Hi hello friends, welcome back to my channel Yakshitha Happy Family. So ಎಂಚುಲ್ಲರ್ ಮಾತೆರ್ಲ? So after a long break, so ಇನಿ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಆ್ಯಂಡ್ ಇಂಥ ವ್ಲಾಗ್ ನಾನು ಅಂಗಡಿ ಉಲ್ಲೆ. ಸೊ ಇನಿ ದಾದ ಪಂಡ, ಸೊ ಎಲ್ಲೆ ನಾಗರ ಪಂಚಮಿ ಉಂಡು. ಸೊ ಅಂಚಾದ್ ತಂಬಿಲಗ್ ಮಾತ ಕೊಣಪುನಂಚಿನ ಐಟಮ್ಸ್ ಲೆನ್ ಮಾತ ಕಟ್ಟು ದೀಯರುಂಡು. ಸೊ ತಂಬಿಲಗ್ ದಾದ ಮಾತ ಐಟಮ್ಸ್ ಬೋಡು ಆ್ಯಂಡ್ ಅವು ಎಂಚ ಎಂಕ್ಲು ರೆಡಿ ಮನ್ಪಪ್ಪ ಇಂಥ ವ್ಲಾಗ್ ನಿಕ್ಲೆನೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಹೋಪ್ ಈ ವಿಡಿಯೋ ನಿಕ್ಲೆ ಇಷ್ಟ ಆವೊಂದಿದ್ದಾನು. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮನ್ಪುನ ದುಂಬು ಮಾತೆರೆಗ್ಲ ನಾಗರ ಪಂಚಮಿದ ಶುಭಾಶಯಲು. So let's start the video. Friends, first ನಮ್ಮ ಪೊರಿ ಕಟ್ಟೋಡು. ಸೊ ಇತ್ತೆ ತೊಟ್ಟೆ ಪತ್ತೊನ್ಗ. ಸೊ ಇತ್ತೆ ಪೊರಿತ ಕಟ್ಟು. ಸೊ ಇತ್ತೆ ಇದು ನೂದು ನೂದು ಗ್ರಾಮ್ ರೆಡಿ ಆತಂಡು ನೆನ್ ಕಟ್ಟೊಂದುಲ್ಲೆ. ಸೊ ನನ ಮೂಜಿ ಪ್ಯಾಕೆಟ್ ಮನ್ಪುಗ. ಸೊ ಇನಿ ಹೆಚ್ಚಿನಾಕ್ಲು ಕೊಣಪೇರು ಇನಿ ಎಲ್ಲೆ ಮಾತ. ಸೊ ನಮ್ಮ ಕರಿ ವರ್ಷ ಇಂಚನೆ ರೆಡಿ ಮಂತ ದೀದಿತ್ತ, ಮಸ್ತ್ ಜನ ಕೊಣತ್ತೀರು ಬೊಕ್ಕ ಈಸಿಲ ಆಪುಂಡು. ಸೊ ದಾದ ಮಾತ ನೆಟ್ ಪಾಡೆರುಂಡು ಒಂದು ಈ ವ್ಲಾಗ್ ಶೇರ್ ಮಲ್ತೊಂದು ಪೋಪ. ನಿಪ್ಪಟ್ಟು ರೆಡಿ ಆಂಡ್. ಫ್ರೆಂಡ್ಸ್, ಒಂದಿತ್ತೆ ಬೇರೆ ಬೆಲ್ಲ ಕಟ್ಟದ ಆಲ್ರೆಡಿ ದೀತೇರು. ಸೊ ಒಂದು ಕಾಲು ಕಾಲು ಕೆ ಜಿ ಆ್ಯಂಡ್ ಉಂದೆ ಒಂಜಿ ಫುಲ್ ಕಾಲು ಕಾಲು ಕೆ ಜಿದ, ಒಂದು ಮಾತ ಅರ್ಧ ಕೆ ಜಿದ ಆ್ಯಂಡ್ ಒಂದು ಮಾತ ಒಂಜಿ ಕೆ ಜಿದ. ಸೊ ನೆಕ್ ಕಾಲು ಕಾಲು ಕೆ ಜಿ ಆರು ಇತ್ತೆ ಮೂಜಿ ಪ್ಯಾಕೆಟ್ ಕಾಲು ಕಾಲು ಕೆ ಜಿದ ಬೆಲ್ಲ ಆಯ್ತಂದೆ. Let's go. So ತೊಟ್ಟೆ ಮಲ್ಲೆ ಅಂಡ್ ಅಂಚೆ ಈ ತೊಟ್ಟೆಗೆ ಪಾಡ್ಯೆ. ಸೊ ನೆಕ್ಕಿತ್ತೆ ಊದ್ಬತ್ತಿ ಪಾಡೋಡು. ಸೊ ಪತ್ತು ರೂಪಾಯಿದ ಯಾರು ಮತ್ತು ಮಲ್ಲ ಮಲ್ಲ. ಸೊ ಬೋಡು ಮುಚ್ಚಿ ಸೊ ಪ್ಯಾಕೆಟ್ ಓಪನ್ ಮಾಡಿ ಇಂಚ ಒಂದೊಂದು ಪಾಡೋಣ.
ಬತ್ತು ಸಕ್ಕರೆ ಬೋಡು ಒಂಜಿ ನೂದು ನೂದು ಗ್ರಾಮ್. ಸೊ ನೂದು ನೂದು ಗ್ರಾಮ್ದ ಸಕ್ಕರೆ.
ಓಕೆ, ಆತೆ.
ತುಪ್ಪ ಅವಲೇ ಮಿತ್ತು ಬಂಡ ಓಲು ಮಿತ್ತ
ಬಾಕ್ಸ್ ಪತ್ತು ರೂಪಾಯಿದ ಗೊತ್ತು ನಂಡ ಮತ್ತೆ ದ್ರಾಕ್ಷಿ ನನ್ನ
ಅವಲ್ ಮಿತ್ತ ತುಪ್ಪ ಹೊಡತ್ತಿ
ಸಕ್ಕರೆ
ಸಕ್ಕರೆ ಅಂಡು ಇತ್ತೆ ಜೇನುತುಪ್ಪ ಐ ಪಿರೆ ಆಲ ಬರೆ ಅಂದ ಅವಲು
ನಿನ್ನ ಗೊತ್ತಾವ ಜಾತ್ರೆ ಬರ ನಾ ಪೇಪರ್ನಾಗ ನಾ ತುಪ್ಪ ಒಂದಿಲ್ಲ ಒಯ್ಕೊಂತೋಡು.
ಮಾತೆಕ್ಲಾಡ್ಲ ನೆಂಚು
ಕರ್ಪೂರ ಬಡ್ಡೆನ
ಕರ್ಪೂರ ಪಾಡೋಡತ್ತಿ ಜೇನುತುಪ್ಪ ಮಂಜಲ್ದ ಪೊಡಿ ಪಾಡಿಯ ಫ್ರೆಂಡ್ಸ್ ಇತ್ತಾನ ಮತ್ತು ಎಣ್ಣೆ ಪಾಡೊಂದಿಲ್ಲ ಎಣ್ಣೆ ಮೇನ್ ಇಂಗ್ರೀಡಿಯೆಂಟ್
ಅರಳು ನೂರು ಗ್ರಾಮ್ ಸಕ್ಕರೆ ಸಕ್ಕರೆ ನೂರದ
ಸಕ್ಕರೆ ನೂರು ಗ್ರಾಮ್.
ಬೆಲ್ಲ ಕಾಳು
ಸೊ ಬಳಂತೇರಿ ಕೆಲವೇರ್ ನೆಟ್ ಕೇಣ್ವೇರು ಜನ ಬೊಡ್ಚಿ. ಸೊ ರೆಡಿ. ಸೊ ನಾಗರ ಪಂಚಮಿಗೆ ತಂಬಿಲದ ಕಟ್ಟು ರೆಡಿ ಆತಂಡು.
ಟೇಪ್ ಮಾತೊಂದು
ಸೊ ಕಾಂತೊಂದುಲ್ಲೇರು ಅರಳು ಸಕ್ಕರೆ ಬೆಲ್ಲ ಅವೆಂಚಿನೆ ಬೆಲ್ಲ ಏನಿಡ್ದಕ್ಕ ಅರಶಿನ ಹುಡಿ
ಅರಸಿನೋಡಿ thank you.
ಎಣ್ಣೆ ಬತ್ತಿ ಜೇನು ತುಪ್ಪ ಬುಕ್ಕ ತುಪ್ಪ ಬುಕ್ಕ ಅಗರಬತ್ತಿ ಕರ್ಪೂರ
ಐದು ಐದಕ್ಕೊಂದು ವೀಳ್ಯದೆಲೆ ಆವಡು ಬಜ್ಜೆ ಆವಡು ಅರಿ ಆವಡು.
ಕೆಲವೇರು ತೊನ್ವೇರತ್ತಿ. ಸೊ ಇತ್ತೆ ಟೋಟಲ್ ಅದು ಈ ಕಟ್ಟಿಗೆ ಏತಂಡಿ
ಮುತ್ತಪ್ಪ.
ನೂತ ಪತ್ತು ರೂಪಾಯಿ ಆಪುಂಡು. ಚಿನೆಟ್ ಬೊಳಂತೆರಿ ಅರಿಯಲ್ ಚಿನ್ನಕ್ಲ ಇಲ್ಲ ಇಪ್ಪುಂಡು. ಸೊ ಅರಿಯಾಂಡ ಎಕ್ಸ್ಟ್ರಾ ಐತೆ ಸದ್ಯಕ್ಕೆ ನೆಕ್ ನೂತ ಪತ್ತು. ಸೊ ಏತ್ ಕಟ್ಟು ಮತ್ತೆ ಸೇಲ್ ಆಂಡ್ ಪಂದ್ ಎಲ್ಲದ ವ್ಲಾಗ್ ತೆರಿಪಾವೆ ಗೊತ್ತುಜಿ. ಸದ್ಯಕ್ಕೆ ತೆಂಗುಲು ಮಾತ್ರ ರೆಡಿ ಮಂತ್ ದೀತ. ಸೊ ತೂವಡತ್ತೆ ಎಲ್ಲೆ ಏತ್ ಪೋಪುಂಡು ಪಂದ್. ಇತ್ತೆ ಜಸ್ಟ್ ಒಂಜಿ ನಾಲ್ ಮಲ್ತದಾತೆ. ಒಂಜಿ ನಾಲ್ ಅಂದ್ರೆ ಆಲ್ರೆಡಿ ಒಂಜಿ ರಡ್ಡ್ ಕೇಣ್ಣವೇ ಉಂಡು ನೆಟ್. ಒಂಜಿ ರಡ್ಡ್ ಎಕ್ಸ್ಟ್ರಾ ಮಂತದಾತೆ. ಸೊ ತೂಕ ಎಲ್ಲೆ ಎಲ್ಲೆ ಪನ್ಪೆ ಏತ್ ಆಂಡ್ ಪಂದ್ ಸೇಲ್ ಆಂಡ್ ಪಂದ್. ಹೋಪ್ ಇಂತ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಈ ವಿಡಿಯೋಗೆ ಒಂದು ಲೈಕ್ ಕೊರ್ಲೆ and I will meet in the next vlog. Until then, bye bye, take care.